ಪ್ರಸಿದ್ಧಿ ಪಡೆದಿದ್ದಾರೆ. ಅವರ ಬಗ್ಗೆ ಏನು ಮಾತನಾಡೋದಿಲ್ಲ. ಬಂಗಾರಪ್ಪನವರ ಮಗಳು ಮತ್ತು ರಾಜ್ಕುಮಾರ್ ಸೊಸೆ ಎಂದು ಹೇಳಿ ಶಿವರಾಜ್ ಕುಮಾರ್ ತಮ್ಮ ಮಡದಿ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ ಎಂದು ಈಡಿಗ ಸಮುದಾಯದ ಮುಖಂಡರು ಹೇಳಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಅಭ್ಯರ್ಥಿ 2014ರ ಚುನಾವಣೆಯಲ್ಲಿ ಸ್ಪರ್ಧಿಸಿದ ನಂತರ ಕ್ಷೇತ್ರದ ಕಡೆಗೆ ಮುಖ ಮಾಡಿರಲಿಲ್ಲ.
ಈ
ಕಾಂಗ್ರೆಸ್ ಅವರನ್ನ ಹರಕೆ ಕುರಿ ಮಾಡಲು ಹೊರಟಿದೆಯಾ ಗೊತ್ತಿಲ್ಲ. ಮೋದಿ ಸರ್ಕಾರದಲ್ಲಿ shivamogga ಜಿಲ್ಲೆಯ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಮಾತನಾಡಿ ನಿಮಗೆ ಯಾವ ರೀತಿಯ ಸಂಸದರು ಬೇಕು ಎಂದು ಹೇಳಿ ಎಂದರು.
ನಾಯಕರು, ರಾಷ್ಟ್ರ ನಾಯಕರು ಆಗಿದ್ದರು. ಅವ್ರ ಬಗ್ಗೆ ಒಂದು ಮಾತು ನಾವು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ರಾಜ್ಯದಲ್ಲೆಲ್ಲ ಇಡೀ ವಿಶ್ವದಲ್ಲೇ ಬೇರೆ ಒಂದು ಹೆಸರು ಮಾಡಿದಂಥವ್ರು. ಅವ್ರ ಬಗ್ಗೆ ನಾವು ಮಾತಾಡ್ಲಿಕ್ಕಿಲ್ಲ. ಆದ್ರೆ ಬಂಗಾರಪ್ಪನವರ ಮಗಳು ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಸೊಸೆ ಅಂತ ಹೇಳಿ ಶಿವರಾಜ್ ಕುಮಾರ್ ಅವರು ಬಂದು ಇಲ್ಲಿ ತನ್ನ ಮಡದಿ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಾವು ಅಭ್ಯರ್ಥಿ ಬಗ್ಗೆ ಬೇರೆ ಏನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ. 2014ರಲ್ಲಿ ಸ್ಪರ್ಧೆ ಮಾಡಿದಂತ ಗೀತಾ ಶಿವರಾಜ್ ಕುಮಾರ್ ಅವರು 2024ಕ್ಕೆ ಈಗ ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಅವರು ನಾನು ಅಭ್ಯರ್ಥಿ ಬಗ್ಗೆ ಏನ್ ಹೇಳಲಿಕ್ಕೆ ಹೇಳಲೇಬೇಕಾದ ಪರಿಸ್ಥಿತಿ ಇದೆ. 10 ವರ್ಷದಲ್ಲಿ ಯಾವುದೇ ಕಾರ್ಯಕ್ರಮಗಳಿಗೆ ಬರ್ಲಿಲ್ಲ. ಕನಿಷ್ಠ ಗಣೇಶ ಹಬ್ಬದ ಪೆಂಡಾಲ್ ಕಾರ್ಯಕ್ರಮಕ್ಕೆ ಬರ್ಬೋದಾಯ್ತು, ಅದಕ್ಕೂ ಕೂಡ ಬರ್ಲಿಲ್ಲ. 10 ವರ್ಷದ ನಂತರ ಈಗ ಒಂದು ಕಾಂಗ್ರೆಸ್ ಪಕ್ಷದವ್ರದ ನಿಲುವು ಏನಿದೆ ಗೊತ್ತಿಲ್ಲ, ಹರಕೆ ಕುರಿ ಮಾಡ್ಬೇಕಂತ ಇದಾರೋ ಏನೋ ಗೊತ್ತಿಲ್ಲ. ಅದನ್ನ ಅವ್ರು ಕರ್ಕೊಂಡ್ಬಂದು ನಿಲ್ಸಿದಾರ. ಹೆಣ್ಮಗಳು, ನಮ್ಮ ಜಿಲ್ಲೆ ಹೆಣ್ಮಗಳು ಬಂದು ನಿಲ್ಸಿದ್ದಾರೆ. ಅವರಿಗೆ ನಮ್ಮ ಜನಸಾಮಾನ್ಯರ ಅಥವಾ ನೀವು ಹೇಳಿದ್ರ ಈಗ ಶರಾವತಿ ಮುಳುಗಡೆ ಸಂಸದರು ಅವರಾಗಿ ಅವ್ರು ಏನು ಮಾಡ್ಬೇಕಾಗಿಲ್ಲ, ಅರಿವಿಲ್ಲ, ಮಾತಾಡಕ್ಕೂ ಗೊತ್ತಾಗ್ತಾ ಇಲ್ಲ ಪಾಪ ಅವರಿಗೆ. ಅವರು ಶಿವರಾಜ್ ಕುಮಾರ್ ಅವರ ಮಡದಿಯಾಗಿ. ಸಾಮಾನ್ಯವಾಗಿ ಡಾಕ್ಟರ್ ರಾಜ್ಕುಮಾರ್ ಕುಟುಂಬಕ್ಕೆ ಸಾಕಷ್ಟು ರಾಜಕೀಯ ಅವಕಾಶಗಳು ದೊರಕಿದ್ರು ಕೂಡ ಅವ್ರು ನಾವು ರಾಜಕೀಯಕ್ಕೆ ಬರೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ರು. ಗೀತಾ ಶಿವರಾಜ್ ಕುಮಾರ್ ಯಾವ ವಿಶ್ವಾಸದ ಮೇಲೆ ಹೇಳಿದರೋ ನಮ್ಗೆ ಅದು ಗೊತ್ತಿಲ್ಲ, ಸ್ಪರ್ಧೆ ಮಾಡಿದ್ದಾರೆ. ಈಗ ಇವತ್ತಿನ ದಿನ ನಡೀತಾ ಇರೋದು ಅಭಿವೃದ್ಧಿ ಹಾಗೂ ರಾಷ್ಟ್ರದ ಚುನಾವಣೆ, ರಾಷ್ಟ್ರದ ಏನ್ ಅಭಿವೃದ್ಧಿ ಆಗ್ಬೇಕಾಗಿದೆ ಅಥವಾ ರಾಷ್ಟ್ರ ಮಟ್ಟಕ್ಕೆ ಯಾರು ಹೋದ್ರೆ ಒಳ್ಳೇದಾಗ್ತದೆ, ಸಂಸತ್ನಲ್ಲಿ ಯಾರು ಇದ್ರೆ ಒಳ್ಳೇದಾಗ್ತದೆ ಅನ್ನೋದ್ರ ಮೇಲೆ ಕಳೆದ 10 ವರ್ಷದಲ್ಲಿ, 15 ವರ್ಷದಲ್ಲಿ, 15 ವರ್ಷದಿಂದ MP ಅವರು ಆಗಿದ್ರು ಕೂಡ, ರಾಘವೇಂದ್ರ ಅವರು ಸಂಸತ್ ಸದಸ್ಯರಾಗಿದ್ರು ಕೂಡ, ಕಳೆದ 10 ವರ್ಷದಲ್ಲಿ ಮೋದಿ ಅವರ ಸರ್ಕಾರ ಬಂದ ನಂತರ shivamogga ಜಿಲ್ಲೆ, ನೀವು ಮಾಧ್ಯಮದವರು ಚೆನ್ನಾಗಿ ಗೊತ್ತಿದೆ, shivamogga ಜಿಲ್ಲೆಯಲ್ಲಿ ಯಾವ ರೀತಿಯ ಸಾಕಷ್ಟು ಕರಪತ್ರಗಳು ಬೇಕಾಗಿದೆ, ನಿಮ್ಗೆ ಎಲ್ಲದರಲ್ಲೂ ಯಾರು ಏನ್ ಮಾಡಿದ್ದಾರೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ಸಂಪೂರ್ಣವಾಗಿ ದಿನನಿತ್ಯ ಒಂದೊಂದು ಸೆಕೆಂಡಿಗೂ ಬರುವಂತ ನೋಡುವಂತ.